Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಸೊ ಇದು ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೋಬಹುದಾದಂತಹ face pack which brighten up your skin. So ತಕ್ಷಣಕ್ಕೆ ನೀವು ಹಚ್ಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಕೊಂಡ ತಕ್ಷಣ ಇದು ತುಂಬಾ ರಿಜುವಿನೇಟ್ ಕೊಡುತ್ತೆ ಸ್ಕಿನ್ಗೆ. ನಿಮಗೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಸಿಗುತ್ತೆ, ಬ್ರೈಟ್ನೆಸ್ ಸಿಗುತ್ತೆ, ಮುಖ ಬೆಳ್ಳಗೆ ಆಗುತ್ತೆ ಫ್ರೆಂಡ್ಸ್. ಸೊ ಮನೇಲಿ ಸಿಗುವಂತಹ ಕೈಗೆ ಎಟುಕುವಷ್ಟು ದೂರ ಇರುವಂತಹ ವಸ್ತುಗಳು ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು. ವಾರಕ್ಕೆ ಒಂದು ಸಾರಿ ಯೂಸ್ ಮಾಡಿದ್ರೆ ಸಾಕೆ ಸಾಕು. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಯಾವುದಪ್ಪ ಅದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗಿಯೂ ತೋರಿಸ್ತೀನಿ. ಇದು ಹತ್ತು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಂದ ಹಿಡಿದು ಎಲ್ಲರೂ up to sixty to seventy years ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೋದು, ಗಂಡು ಮಕ್ಕಳು ಹಾಗೂ ಹೆಣ್ಮಕ್ಳು ಕೂಡ. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಬರೋಣ.
ಮೊದಲಿಗೆ ಒಂದು ಫ್ರೆಶ್ ಬೌಲಲ್ಲಿ ನಾನು ಹಾಲು ಹಾಕ್ಕೊಂಡಿದ್ದೀನಿ, ಹಸಿ ಹಾಲು. ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನು ಹಸಿ ಹಾಲಿಗೆ ಇದನ್ನ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ, ಸೊ that ಒಂದು ಕೂಡ ಲಂಪ್ಸ್ ಇರಬಾರ್ದು. ಟೇಕ್ ಕೇರ್, ಕೈ ಹಾಗೂ ಬೌಲ್ ಸ್ಪೂನ್ ಎಲ್ಲ ಕ್ಲೀನಾಗಿ ನೀಟಾಗಿ ವಾಶ್ ಮಾಡಿ ಫ್ರೆಶ್ ಆಗಿರಿ, ಕ್ಲೀನಾಗಿರಬೇಕು. ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡಬೇಕು ಅಂತ ತೋರಿಸ್ತೀನಿ. Coconut oil, yes friends, coconut oil ಒಂದರಿಂದ ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕೋಬೇಕು. ಇದನ್ನು ಕೂಡ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. I repeat, ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಸೊ that ಇದರಲ್ಲಿ ಒಂದು ಕೂಡ ಲಂಪ್ಸ್ ಇರಬಾರ್ದು. ಇಷ್ಟೇ, ಇದಕ್ಕೆ ಇನ್ನೇನು ಬೇಡ. Our face pack is ready to apply.
ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ. ಈ ಒಂದು ಫೇಸ್ ಪ್ಯಾಕ್ ತುಂಬ ಈಸಿ. ನೆನೆಸ್ಬೇಕಾ ರುಬ್ಕೋಬೇಕಾ ಅಂತ ಜಂಜಾಟನೇ ಇಲ್ಲ ಅಲ್ವಾ? ನೀವು ನೋಡಿದ್ರಿ. ಸೊ ಇದನ್ನ ನಾವು ಕ್ಲೀನಾಗಿರುವಂತಹ ಫೇಸ್ ಮೇಲೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೀವು ನೋಡಿದ್ರಿ ನಾನು ಯಾವ ರೀತಿ ಮಾಡ್ಕೊಂಬಿಟ್ಟೆ ಈಸಿಯಾಗಿ ಅಂತ. ಇದು ಅಕ್ಕಿ ಹಿಟ್ಟು ನೀವು ನೋಡಿದ್ರಿ, ಹಾಗೂ ಕೊಬ್ಬರಿ ಎಣ್ಣೆ, ಹಾಲು ಹ್ಞೂ ನನ್ನ ಕೈಯಲ್ಲಿ ರೆಡಿ ಇದೆ. ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಿಜವಾಗಿಯೂ. ಸೊ ಬನ್ನಿ, ಇದನ್ನ ನಿಮ್ಮ ಎದುರಿಗೆ ನಾನೀಗ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಫಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಆವಾಗಲೇ. ಹ್ಯಾಂಡ್ಸ್ ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. ಈಗ ನಾನು ಹಚ್ಕೊಂಡು ಹಚ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ಹಚ್ಕೊಳ್ತೀನಿ. ಬನ್ನಿ, ವಿತೌಟ್ ಸ್ಕಿಪ್ಪಿಂಗ್ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಅಕ್ಕಿ ಹಿಟ್ಟಿನ ಈ ಫೇಸ್ ಪ್ಯಾಕ್ ಮುಖಕ್ಕೆ ಮರು ಜೀವ ಕೊಡುತ್ತೆ ಹಾಗೂ ಮುಖದ ಮೇಲಿರುವಂತಹ ರಿಂಕಲ್ಸ್ ಆಗಿರ್ಬೋದು, ಏಜಿಂಗ್ ಸೈನ್ಸ್ ಆಗಿರ್ಬೋದು, ಎಲ್ಲವನ್ನ ದೂರ ಮಾಡುತ್ತೆ. ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಇದರಲ್ಲಿ ಹಾಕಿಕೊಂಡಿರುವಂತಹ ಕೊಬ್ಬರಿ ಎಣ್ಣೆ ಹಾಗೂ ಹಾಲು ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಟೋಟಲಿ ಈ ಒಂದು ಫೇಸ್ ಪ್ಯಾಕ್ ಮುಖದ ಮೇಲಿರುವಂತಹ ಕಪ್ಪು ಛಾಯೆನ ದೂರ ಮಾಡಿ, ಏಜಿಂಗ್ ಸೈನ್ಸ್ನ ದೂರ ಮಾಡಿ, ಮರು ನ್ಯೂಟ್ರಿಯೆಂಟ್ ಪ್ರಾಪರ್ಟಿ ಕೊಟ್ಟು ನರಿಶ್ಮೆಂಟ್ ಕೊಡುತ್ತೆ ನಮ್ಮ ಸ್ಕಿನ್ಗೆ. ಮುಖಕ್ಕೆ ಅಷ್ಟೇ ಅಲ್ಲ, ನೀವು ನೋಡ್ತಾ ಇದ್ದೀರಾ ನಾವು ಕುತ್ತಿಗೆ ಕೂಡ ಹಚ್ಕೊಳ್ತಾ ಇದ್ದೀನಿ. ಸೊ that ಕುತ್ತಿಗೆಗೆ, ಮುಖಕ್ಕೆ ಸಂಪೂರ್ಣವಾಗಿ ನರಿಶ್ಮೆಂಟ್ ಸಿಗಲಿ ಅಂತ. ಹಾಲಿನಲ್ಲಿರುವಂತಹ ವಿಟಮಿನ್ ಅಂಶ ಹಾಗೂ ಕ್ಯಾಲ್ಶಿಯಂ ಅಂಶ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಕೊಬ್ಬರಿ ಎಣ್ಣೆ ನಮ್ಮ ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಕ್ಕಿ ಹಿಟ್ಟಲ್ಲಿರುವಂತಹ ಒಂದು ಕಾರ್ಬೋಹೈಡ್ರೇಟ್ ಅಂಶ ಕೂಡ ಮುಖಕ್ಕೆ ಶಕ್ತಿಯುತವಾಗಿರುವಂತಹ ಅಂಶ ಕೊಟ್ಟು ಮುಖದ ಮೇಲಿರುವಂತಹ ಎಲ್ಲ ಕಪ್ಪು ಕಲೆ, ಸುಕ್ಕುಗಳು ಎಲ್ಲದನ್ನು ದೂರ ಮಾಡುತ್ತೆ. ಸೊ that ಇದನ್ನು ನೀವು ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಧಾರಾಳವಾಗಿ ಅಪ್ಲೈ ಮಾಡ್ಕೋಬಹುದು.
ಮಸಾಜ್ ಕೂಡ ಮಾಡ್ಕೊಂಡು ಈಗ ಒಂದು ಐದು ನಿಮಿಷಗಳ ಕಾಲ ಬಿಟ್ಟು ನಾನು ಫೇಸ್ ವಾಶ್ ಕೂಡ ಮಾಡ್ಕೋತೀನಿ. ನಿಮಗೆ ರಿಸಲ್ಟ್ಸ್ ಕೂಡ ತೋರಿಸ್ತೀನಿ. ತುಂಬ ಈಸಿಯಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಕೂಡ ನಾನು ಪ್ರಿಪೇರ್ ಮಾಡಿಕೊಂಡೆ, ತಗೊಂಡು ಅಪ್ಲೈ ಕೂಡ ಮಾಡಿಕೊಂಡೆ, ರಿಸಲ್ಟ್ ಕೂಡ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ನನ್ನ ಜೊತೆಲೇ ಇರಿ ರಿಸಲ್ಟ್ ನೋಡೋಕ್ಕೆ. Keep on watching. This is Lekha Priya's multipurpose channel. Don't forget subscribe. ಹಾಂ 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 ಓಕೆ, ಬಂದೆ ಫ್ರೆಂಡ್ಸ್. ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. You can see the result. ನಿಜವಾಗ್ಲೂ the best result ಸಿಕ್ಕಿದೆ. ಸ್ಟಿಕ್ಕರ್ ಕಳ್ಕೊತೀನಿ ನಗ್ಲಾಗ್ಲು ಸ್ಟಿಕ್ಕರ್ಸು. ಎಸ್, ಒಂದು ನಿಮಿಷ. Oh my god, best result. ನಾನು ವಾಶ್ ಮಾಡ್ಕೋಬೇಕಾದ್ರೆ ನನಗೆ ಫೀಲ್ ಆಯಿತು ವಾಟರ್ ಸ್ಮೂತ್ನೆಸ್ ಫೀಲ್ ಆಗ್ತಿದೆ ಅಂತ. ಬಟ್ ರಿಸಲ್ಟ್ ಕೂಡ ರಿಜುವಿನೇಟ್ ಆಗಿ ಇನ್ಸ್ಟೆಂಟ್ ಆಗಿರುವಂತಹ ಶೈನಿಂಗ್ ಗ್ಲೋ ಸಿಕ್ಕಿದೆ ಫೇಸ್ ಮೇಲೆ. You can see, you can observe ಅಲ್ವಾ? ಈ ರೀತಿ ನೀವು ವಾರಕ್ಕೆ ಎರಡು ಸರಿ ಹಚ್ಕೊಂಬಿಡಿ. ತುಂಬ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೊಂಡಿರೋದು. ಇಲ್ಲ ಹಾಲು, ಅಕ್ಕಿ ಹಿಟ್ಟು, ಕೊಬ್ಬರಿ ಎಣ್ಣೆ, ಎಷ್ಟು ಈಸಿ. ಆಹಾ, ಸೂಪರ್ಬ್. ಇದನ್ನು ನೀವು ಮಾಡಿಕೊಂಡು ಹಚ್ಕೊಳ್ಳಿ, ರಿಸಲ್ಟ್ ನನಗೆ ತಿಳಿಸಿ. Best result. So ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು, ಮಾಡ್ಕೊಳ್ಳಿ. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ಇವತ್ತು ನನ್ನ ಮಗನ school first day, first reopening day ನಾನು ಡ್ರಾಪ್ ಮಾಡಬೇಕು ಅಂತ ಹೋಗಿದ್ದೆ. ಅದನ್ನ ಹಚ್ಕೊಂಡಾದ ನಂತರನೇ ನಾನು ಹೋಗಿದ್ದು. ನೀವು ನೋಡ್ತಾ ಇರ್ಬೋದು, ಸ್ಕಿನ್ ತುಂಬಾ ಫ್ರೆಶ್ನೆಸ್ ಫೀಲ್ ಆಗ್ತಾ ಇದೆ. ನಾನು ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಹಚ್ಕೊಂಡಿದ್ದೀನಿ, ಕಾಜಲ್ ಹಚ್ಕೊಂಡಿದ್ದೀನಿ, ಬಿಟ್ಟರೆ ಇನ್ನೇನು ಹಚ್ಕೊಂಡಿಲ್ಲ. ರೋಸ್ ಇಷ್ಟು ಇಟ್ಕೊಂಡಿದ್ದೆ. ಎಸ್, ಓಕೆ. ನೀವು ನೋಡ್ತಾ ಇರ್ಬೋದು ಸ್ಕಿನ್ ಎಷ್ಟು ಚೆನ್ನಾಗಾಗಿದೆ ಅಂತ.
ಕಾಜಲ್ ಕೂಡ ಹಚ್ಕೊಂಡಿಲ್ಲ, ಹ್ಞೂ ಟೈಮ್ ಆಗಲಿಲ್ಲ ಅಲ್ವಾ. ನೋಡಿ, ಇಲ್ಲೆಲ್ಲ ಹಚ್ಕೋಬೇಕು ನಾವು, ಇಲ್ಲೆಲ್ಲ ಹಚ್ಕೋಬೋದು. ಸೊ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಿಮಗೆ ಇದು ಹಚ್ಕೊಳ್ಳೋದ್ರಿಂದ. ಯಾವುದೇ ರೀತಿಯ ಹೆಸಿಟೇಷನ್ ಬೇಡ, ಧಾರಾಳವಾಗಿ ಹಚ್ಕೊಂಡ್ಬಿಡ್ಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಕಣ್ಣಿನ ಕಪ್ ಕೆಳಗಿರುವಂಥ ಕಪ್ಪು ಕಲೆಗಳು, ರಿಂಕಲ್ಸ್, ಲಾಫಿಂಗ್ ಲೈನ್ಸ್, ಹಣೆಯ ಮೇಲೆ ನಿಮಗೆ ಮುಪ್ಪಿನ ಛಾಯೆ ಆವರಿಸ್ತಾ ಇರುತ್ತೆ, ಕುತ್ತಿಗೆಯ ಭಾಗದಲ್ಲಿ ರಿಂಕಲ್ಸ್ ಸ್ಟಾರ್ಟ್ ಆಗ್ತಿರುತ್ತೆ, ಎಲ್ಲೆಲ್ಲ ರಿಂಕಲ್ಸ್ ಸ್ಟಾರ್ಟ್ ಆಗ್ತಿರುತ್ತೆ, ಎಲ್ಲದನ್ನ ನೀವು ಪಾರಾಗ್ಬೋದು. ಹಾಗೂ ಭಂಗು, ಹಳೆಯ ಭಂಗು ಅಂದರೆ ಭಂಗು ಮೀನ್ಸ್ ಕರಿ ಸಿಬ್ಬು, ಅದರ ಕೂಡ ಪಾರಾಗ್ಬೋದು. ಎಕ್ಸ್ಫೋಲಿಯೇಟ್ ಮಾಡ್ತೀನಿ, ಇಷ್ಟೊತ್ತು ಕೇಳಿಸ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ಸ್ ಅಂತ. ಸೊ ಈ ರೀತಿಯ ಒಂದು ಬೆನಿಫಿಟ್ಸ್ನ ನೀವು ಪಡ್ಕೊಳ್ಳಿ. ಹಾಗೂ ನನಗೆ ಯಾವ ರೀತಿ ಅನಿಸ್ತು ಈ ಒಂದು ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. All take love you all.